ನಮ್ಮ ಸೌರವ್ಯೂಹಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಬೇಸಿಕ್ ಪ್ರಶ್ನೆಗಳನ್ನು ನಾನಿಲ್ಲಿ ನಿಮಗೆ ತಗೊಂಬಂದಿದ್ದೀನಿ. ಇದು ಜಿಯೋಗ್ರಫಿ ಅಂತ ನೀವು ಕನ್ಸಿಡರ್ ಮಾಡಿದರೆ ತುಂಬಾ ಹೆಲ್ಪ್ಫುಲ್ ಆಗಿರುವಂತಹ ಪ್ರಶ್ನೆಗಳು. ಬೇಸಿಕ್ಕಿಂದ ಕಾಂಪ್ಲೆಕ್ಸ್ ಕ್ವಶನ್ಸ್ಗಳನ್ನು ನಾನಿಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಭಾಳಷ್ಟು ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಈ ಥರದ ಪ್ರಶ್ನೆಗಳು ಬರುತ್ತೆ, ನೀವು ಅವುಗಳನ್ನು ಗಮನಿಸಿರ್ಬೋದು ಅಂತ ಹೇಳ್ತಾ, ಸೊ ಕೆಲವು ಸ್ವಲ್ಪ ಅದಕ್ಕೆ ಚುಟುಕಾದ ವಿವರಣೆಯನ್ನು ಕೊಡುವಂಥ ಪ್ರಯತ್ನ ಕೂಡ ನಾನಿಲ್ಲಿ ಮಾಡಿರ್ತೀನಿ. ಪ್ರಶ್ನೆಗಳು ಗೊಂದಲ ಅನಿಸಿದರೆ ಕಮೆಂಟ್ ಬಾಕ್ಸಲ್ಲಿ ನನಗೆ ಸರಿಯಾದ ಪ್ರಶ್ನೆಗಳಿಗೆ ಅಲ್ಲಿ ಏನು ಯಾವ ರೀತಿ ಕರೀತಾರೆ ಅಂದರೆ ಇಂಗ್ಲೀಷಿಂದ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಆಗುವಾಗ ಕೆಲವೊಂದು ವರ್ಡ್ಗಳು ಚೇಂಜಸ್ ಇರುತ್ತೆ, ಅದನ್ನು ನೀವು ಇಂಗ್ಲೀಷ್ನಲ್ಲಿ ಅಭ್ಯಾಸ ಮಾಡಿ ಅಂತ ಹೇಳ್ತಾ ಪ್ರಶ್ನೆಗಳನ್ನು ನೋಡೋಣ. ನಮ್ಮ ಸೌರವ್ಯೂಹದಲ್ಲಿ ಎಷ್ಟು ಗ್ರಹಗಳಿವೆ? ಸೊ ನಿಮಗೆಲ್ಲ ಗೊತ್ತಿದೆ ಎಷ್ಟು ನವಗ್ರಹ ಅಂತೀವಿ, ನವಗ್ರಹಗಳಲ್ಲ, ಇದು ಆಲ್ರೆಡಿ ಎಲ್ಲರಿಗೂ ಗೊತ್ತಿರ್ಬೋದು. 7, 8, 9, 10 ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ 8 ಗ್ರಹಗಳು. ಅಂದರೆ ಸೌರವ್ಯೂಹದಲ್ಲಿ 8 ಗ್ರಹಗಳಿವೆ. ಅದರಲ್ಲಿ ಗುರುಗ್ರಹ, ಶನಿ, ಯುರೇನಸ್, ನೆಪ್ಚೂನ್, ಪೃಥ್ವಿ ಅಂದರೆ ಭೂಮಿ, ಶುಕ್ರ, ಬುಧ ಮತ್ತು ಮಂಗಳ. ಇಲ್ಲಿ ನೀವು ನಾನು ಹೇಳಿದ್ನಲ್ಲ ಟ್ರಾನ್ಸ್ಲೇಷನಲ್ಲಿ ಮಿಸ್ಟೇಕ್ ಆಗುತ್ತೆ ಅಂತ, ಬೃಹಸ್ಪತಿ ಅಂದರೆ ಗುರುಗ್ರಹ ಮತ್ತು ಪೃಥ್ವಿ ಅಂದರೆ ಭೂಮಿ ಅಂತ ನೀವು ತಲೆಯಲ್ಲಿ ಇಟ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ ಬೃಹಸ್ಪತಿ ಅಂದರೂ ಒಂದೇ, ಗುರುಗ್ರಹ ಅಂದರೂ ಕೂಡ ಒಂದೇ. ಅಲ್ಲಿ ಒಂದು ಗ್ರಹವನ್ನು ಭೂಮಿ ಅಂತ ಅಂದರೆ ಗ್ರಹವಲ್ಲ ಅಂತ ಹೇಳಿದರೆ ಅದ್ರ ಬಗ್ಗೆ ನಾನು ಮುಂದಿನ ಪ್ರಶ್ನೆಯಲ್ಲಿ ನಾನು ತಿಳಿಸ್ಕೊಡ್ತೀನಿ. ನಮ್ಮ ಸೌರವ್ಯೂಹದ ಅತ್ಯಂತ ದೊಡ್ಡ ಗ್ರಹ ಯಾವುದು ಅಂತ ಕೇಳಿದರೆ, ಸೊ ಭೂಮಿ, ಶನಿ, ಬೃಹಸ್ಪತಿ, ಯುರೇನಸ್ ಅಂತ ಇದೆ. ಇಲ್ಲಿ ಸರಿಯಾದ ಉತ್ತರ ಅತ್ಯಂತ ದೊಡ್ಡ ಗ್ರಹ ಬಂದು ಬೃಹಸ್ಪತಿ ಅಥವಾ ಗುರುಗ್ರಹ ಅಂತ ನಾವು ಕರಿತೀವಿ. ಅಂದರೆ ಗುರುಗ್ರಹವು ಸೌರವ್ಯೂಹದ ಅತ್ಯಂತ ದೊಡ್ಡ ಗ್ರಹವಾಗಿದ್ದು ಇದು ಎಲ್ಲ ಇತರ ಗ್ರಹಗಳನ್ನು ಸೇರಿಸುವಷ್ಟು ದೊಡ್ಡದಾಗಿದೆ. ಅಂದರೆ ಇರುವಂಥ 8 ಗ್ರಹಗಳಲ್ಲಿ ಗುರುಗ್ರಹ ಬಿಟ್ಟರೆ ಇನ್ನು 7 ಗ್ರಹಗಳನ್ನು ಕೂಡ ಸೇರಿಸಿದರೆ ಅಷ್ಟಕ್ಕೆ ಅದು ಈಕ್ವಲ್ ಆಗುತ್ತೆ ಅಂತ ಹೇಳ್ತಾರೆ. ನೆಕ್ಸ್ಟು, ಪೃಥ್ವಿಯಿಂದ ಸೂರ್ಯಕ್ಕೆ ಅತಿ ಹತ್ತಿರವಾದ ಗ್ರಹ ಯಾವುದು? ಅಂದರೆ ಭೂಮಿಯಿಂದ ಸೂರ್ಯನಿಗೆ ಅತ್ಯಂತ ಹತ್ತಿರವಾಗಿರುವ ಗ್ರಹ ಯಾವುದು? ಮಂಗಳ, ಬುಧ, ಶನಿ, ಶುಕ್ರ ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಬುಧ. ಬುಧ ಅಥವಾ ಮರ್ಕ್ಯುರಿ ಅಂತ ಏನು ಕರಿತೀವಿ, ಪೃಥ್ವಿಯಿಂದ ಮತ್ತು ಸೂರ್ಯನಿಂದ ಅತಿ ಹತ್ತಿರವಾಗಿರುವಂತಹ ಗ್ರಹವಾಗಿದೆ ಅಂತ ಹೇಳ್ತಾರೆ. ಇನ್ನು ಸೂರ್ಯಾಚರಣೆ ಪದವನ್ನು ಬೇರೆದಾಗಿ ಕರೆಯುತ್ತಾರೆ. ಸೊ ಇಲ್ಲಿ ಸೂರ್ಯಾಚರಣೆ ಅಂದರೆ ಏನು? ಪರಿಧಿ, ಅನುವೃತ್ತಿ, ಪ್ರತ್ಯೇಕಿ ಅಥವಾ ಅಪಹರಣ ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಪರಿಧಿ ಅಂತ. ಸೂರ್ಯಾಚರಣೆ ಅಥವಾ ಪರಿಧಿ ಅಂದರೆ ಸೂರ್ಯನನ್ನು ಗ್ರಹಗಳು ಅಥವಾ ಇತರೆ ವಸ್ತುಗಳು ಪ್ರತ್ಯೇಕವಾಗಿ ಚಲಿಸುವಂಥ ಪಥ ಅಂತ ಕರಿತೀವಿ. ಸೊ ಇಲ್ಲಿ ನಾನು ಹೇಳಿದೆ ಟ್ರಾನ್ಸ್ಲೇಷನಲ್ಲಿ ಮಿಸ್ಟೇಕ್ ಆಗುತ್ತೆ ಅಂತ. ಪರಿಧಿ ಅಂದರೆ ಏನಪ್ಪ ಅಂದರೆ, ಈಗ ನಾವು ಸೂರ್ಯ ಅಂತ ಹೇಳಿದರೆ ಸೂರ್ಯನ ಸುತ್ತಲೂ ಒಂದು ಗ್ರಹ ತಿರುಗುತ್ತೆ ಅಂತ ಹೇಳಿದರೆ ಈ ರೀತಿ ಈ ಚಲಿಸುವಂಥ ಪಥ ಏನಿದೆಯಲ್ಲ ಇದನ್ನು ನಾವು ಪರಿಧಿ ಅಂತ ಹೇಳಿ ಹೇಳ್ತೇವೆ.
ನೆಕ್ಸ್ಟು, ನಮ್ಮ ಸೌರವ್ಯೂಹದಲ್ಲಿ ಕೌಪ್ಯ ಗ್ರಹ ಅಥವಾ ಡ್ವಾರ್ಫ್ ಪ್ಲಾನೆಟ್ ಅಂತ, ಕುಬ್ಜ ಅಂತ ಹೇಳ್ತಿದ್ವಿ, ಇದು ಕೌಪ್ಯ ಅಂತ ಟ್ರಾನ್ಸ್ಲೇಷನಲ್ಲಿ ಬಂದಿದೆ. ಸೊ ಡ್ವಾರ್ಫ್ ಪ್ಲಾನೆಟ್, ನಾನು ಅದಕ್ಕೆ ಹೇಳಿದೆ ಇಂಗ್ಲೀಷಲ್ಲಿ ಅರ್ಥ ಮಾಡ್ಕೊಳ್ಳೋಣ. ಡ್ವಾರ್ಫ್ ಪ್ಲಾನೆಟ್ ಯಾವುದು? ಯಾವುದು? ನಾನಾಗಲೇ ಒಂದು 8 ಗ್ರಹಗಳು ಹೇಳಿದ್ನಲ್ವ, 9 ಅಲ್ಲ 8 ಅಂತ. ಸೊ ಯಾವಾಗ ಅದನ್ನು ತೆಗೆದ್ರು ಅದನ್ನು ಕೂಡ ನೋಡೋಣ. ಇಲ್ಲಿ ನೆಪ್ಚೂನ್, ಶನಿ, ಪ್ಲೂಟೋ, ಬುಧ ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಪ್ಲೂಟೋ. ಪ್ಲೂಟೋ ಹಿಂದೆ ಗ್ರಹ ಅಂತೇಳಿ ಕರೆದಿದ್ರು, ಆದರೆ 2006ರಲ್ಲಿ ಅದನ್ನು ಡ್ವಾರ್ಫ್ ಪ್ಲಾನೆಟ್ ಅಂತೇಳಿ ಕರೀತಾರೆ. ಸೊ ಅದನ್ನು ನಾವು ಗ್ರಹ ಅಲ್ಲ ಅಂತೇಳಿ ಅದನ್ನು ಏನು ಮಾಡಿದ್ವಿ, ಹೊರ ಹಾಕಿದ್ದೀವಿ. ಸೊ ಇದು ನಿಮಗೆ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಮುಂದಿನ ಪ್ರಶ್ನೆ, ನಮಗೆ ತಿಳಿದಿರುವಂತೆ ಸೌರವ್ಯೂಹದ ಅತ್ಯಂತ ಉಷ್ಣ ಗ್ರಹ ಯಾವುದು? ಅಂದರೆ ತುಂಬ ಹೀಟ್ ಇರ್ತಕ್ಕಂತಹ ಗ್ರಹ ಯಾವುದು? ಮಂಗಳ, ಶನಿ, ಭೂಮಿ, ಶುಕ್ರ ಅಂತ ಕೊಟ್ಟಿದ್ದಾರೆ. ಸೊ ಸರಿಯಾದ ಉತ್ತರ ಯಾವುದು? ಎಸ್, ನೀವು ಗೆಸ್ ಮಾಡಿರೋದು ಕರೆಕ್ಟ್ ಇದೆ. ಯಾವುದು? ಶುಕ್ರ ಗ್ರಹ. ಯಾಕೆ ಅದನ್ನು ನೋಡೋಣ. ಶುಕ್ರ ಗ್ರಹ ಸೌರವ್ಯೂಹದ ಅತ್ಯಂತ ಉಷ್ಣ ಗ್ರಹವಾಗಿದೆ, ಏಕೆಂದರೆ ಇದರ ವಾತಾವರಣವು ಹೆಚ್ಚಾದಂತಹ ಪ್ರಮಾಣದ ಕಾರ್ಬನ್ ಡೈಆಕ್ಸೈಡನ್ನು ಹೊಂದಿದ್ದು ಇದು ಗ್ರೀನ್ ಹೌಸ್ ಪರಿಣಾಮವನ್ನು ಉಂಟು ಮಾಡುತ್ತೆ. ಸೊ ಗ್ರೀನ್ ಹೌಸ್ ಎಫೆಕ್ಟ್ ಆಗಿರ್ತಕ್ಕಂಥದ್ದು ಶುಕ್ರ ಗ್ರಹದಲ್ಲಿ. ಅಲ್ಲಿ ತುಂಬ ಉಷ್ಣ ಇರುತ್ತೆ, ಸೂರ್ಯನಿಂದ ಬಂದಂಥ ಕಿರಣಗಳು ಅಲ್ಲಿ ಟ್ರ್ಯಾಪ್ ಆಗ್ತವೆ, ಹಾಗಾಗಿ ಹೆಚ್ಚು ಉಷ್ಣ ಇರುತ್ತೆ. ಅದು ನಿಮಗೆ ಗೊತ್ತಿರಲಿ. Next, asteroid belt. Asteroid belt ಯಾವ ಎರಡು ಗ್ರಹಗಳ ನಡುವೆ ಇದೆ? ಈ ಆಸ್ಟ್ರಾಯ್ಡ್ ಬೆಲ್ಟ್ ಅಂತಕ್ಕಂಥದ್ದು ಯಾವ ಎರಡು ಗ್ರಹಗಳ ನಡುವೆ ಇದೆ ಅಂತ ಕೇಳಿದರೆ ಮಂಗಳ ಮತ್ತು ಭೂಮಿ, ಭೂಮಿ ಮತ್ತು ಶುಕ್ರ, ಮಂಗಳ ಮತ್ತು ಗುರು, ಶನಿ ಮತ್ತು ಯುರೇನಸ್ ಅಂತ ಇದೆ. ಸೊ ಇಲ್ಲಿ ಭೂಮಿ ಹತ್ರ ಯಾವುದು ಇಲ್ಲ ಬೆಲ್ಟ್. ಹಂಗಿದ್ದಿದ್ರೆ ನಮಗೆ ಇಲ್ಲಿ ಕಾಣಿಸ್ಬೇಕಿತ್ತಲ್ವಾ? ನಮಗೆ ಆಕಾಶಕಾಯಗಳು, ಸೆಲೆಸ್ಟಿಯಲ್ ಬಾಡೀಸ್ ಅಂತ ಏನು ಕರಿತೀವಿ, ಆಕಾಶದಲ್ಲಿ ಇರ್ತಕ್ಕಂಥವು, ಅವು ನಮ್ಮ ಒಂದು ಭೂಮಿಗೆ ಹತ್ರ ಇಲ್ಲ. ಹಾಗಾಗಿ ಎರಡು ಆಯ್ಕೆಗಳು ಹೋಯ್ತು. ಇನ್ನು ಶನಿ, ಯುರೇನಸ್ ಮತ್ತು ಗುರು ಮತ್ತು ಮಂಗಳ ಅಂತ ಇದೆ. ಸೊ ಇದರಲ್ಲಿ ಇದನ್ನು ತೆಗೆದ್ರೆ ಮಂಗಳ ಮತ್ತು ಗುರು ಗ್ರಹಗಳ ಮಧ್ಯದಲ್ಲಿ ಬರುತ್ತೆ. ಸೊ ಮಂಗಳ ಮತ್ತು ಬೃಹಸ್ಪತಿ ಅಥವಾ ಗುರು ಗ್ರಹಗಳ ಮಧ್ಯದಲ್ಲಿ ನಾವು ಅಸ್ಟ್ರಾನಮಲ್ ಬೆಲ್ಟ್, ಚಿಕ್ಕ ಚಿಕ್ಕ ಗ್ರಹಾಕಾರದ ವಸ್ತುಗಳನ್ನು ನಾವು ನೋಡ್ತೇವೆ. ಅವು ಅಲ್ಲೇ ಓಡಾಡ್ತಾ ಇರ್ತವೆ. ನೀವು ಸೌರವ್ಯೂಹದ ಚಿತ್ರವನ್ನು ನೋಡಿದರೆ ನಿಮಗೆ ಕ್ಲಿಯರ್ ಗೊತ್ತಾಗುತ್ತೆ. ನೆಕ್ಸ್ಟು ಮುಂದಿನ ಪ್ರಶ್ನೆ, ಕೆಲವೊಂದು ಡೌಟ್ ಇರುವಂಥ ಪ್ರಶ್ನೆಗಳು, ಟ್ರಾನ್ಸ್ಲೇಷನಲ್ಲಿ ಮಿಸ್ಟೇಕ್ ಇರುವಂಥವನ್ನ ನಾನು ನಿಮಗೆ ತಿಳಿಸ್ಕೊಡೋದಿಲ್ಲ. ಮುಂದಿನ ಪ್ರಶ್ನೆ ನೋಡೋಣ. ಶನಿ ಗ್ರಹದ ರಿಂಗ್ ಅಥವಾ ಉಂಗುರಗಳನ್ನು ಮೊದಲು ಯಾರಿಂದ ಕಾಣಲಾಯಿತು? ಸೊ ಯಾರು ನೋಡಿದ್ದು ಆ ಉಂಗುರವನ್ನು ಅಂತ? ಗೆಲಿಲಿಯೋ, ಕೆಪ್ಲರ್, ನ್ಯೂಟನ್ ಮತ್ತು ಬಾಹ್ಯ ಅಂತ ಕೊಟ್ಟಿದ್ದಾರೆ. ಸೊ ನಿಮಗೆಲ್ಲ ಗೊತ್ತು ಯಾರು? ಎಸ್, ಗೆಲಿಲಿಯೋ ಗೆಲಿಲಿ ಅಂತ ಏನು ಹೇಳ್ತೀವಿ ಅವರು. ಶನಿಗ್ರಹದ ಉಂಗುರಗಳನ್ನು ಮೊದಲಿಗೆ ಗೆಲಿಲಿಯೋ ಗೆಲಿಲಿ ಅವರು 1610ರಲ್ಲಿ ತನ್ನ ಟೆಲಿಸ್ಕೋಪನ್ನು ಬಳಸಿ ಕಂಡುಕೊಂಡರು. ಅಂದರೆ ಆಗ ಅವರು ಟೆಲಿಸ್ಕೋಪನ್ನು ಕಂಡುಹಿಡಿದು ಗ್ರಹಗಳನ್ನು ಅಧ್ಯಯನ ಮಾಡ್ತಾಯಿದ್ರು. ಸೊ ಆ ಸಂದರ್ಭದಲ್ಲಿ ಶನಿಗೆ ಇರುವಂತಹ ಉಂಗುರವನ್ನು ಅವರು ಪತ್ತೆ ಹಚ್ಚಿದರು.
ಸೊ ಕಣ್ಣು ಕೂಡ ಅವರು ಸೂರ್ಯನನ್ನು ನೇರವಾಗಿ ನೋಡಿ ಕಳ್ಕೊಂಡ್ರು ಅಂತಕ್ಕಂಥದ್ದು ನಿಮಗೆಲ್ಲ ಗೊತ್ತಿದೆ. ನೆಕ್ಸ್ಟ್, ಮಂಗಳ ಗ್ರಹದ ಪ್ರಧಾನವಾಗಿ ಯಾವುದರಿಂದ ಆವರಿಸಿದೆ? ಮಂಗಳ ಗ್ರಹದಲ್ಲಿ ಏನಿದೆ ಪ್ರಮುಖವಾಗಿ ಅಂತ ಒಂದು ಪ್ರಶ್ನೆ ಕೇಳಿದ್ದಾರೆ. ಆಮ್ಲಜನಕ, ಕಾರ್ಬನ್ ಡೈಆಕ್ಸೈಡ್, ಹೈಡ್ರೋಜನ್, ನೈಟ್ರೋಜನ್. ಈಗಿನ ನೋಡಿದ್ವಿ, ಕಾರ್ಬನ್ ಡೈಆಕ್ಸೈಡ್ ಅನ್ನೋದು ಶುಕ್ರ ಗ್ರಹದಲ್ಲಿ ನೋಡಿದ್ವಿ ಅಂತ. ಅಂದರೆ ಶುಕ್ರ ಗ್ರಹದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಾಗಿರೋದನ್ನು ನೋಡ್ತೀವಿ. ಅದಕ್ಕೆ ಅಲ್ಲಿ ಗ್ರೀನ್ ಹೌಸ್ ಎಫೆಕ್ಟ್ ಆಗಿರುತ್ತೆ, ತುಂಬ ಹೆಚ್ಚು ಉಷ್ಣತೆ ಇರುತ್ತೆ ಅಂತೆಲ್ಲ ನೋಡಿದ್ವಿ. ಸೊ ಶುಕ್ರ ಗ್ರಹದಲ್ಲಿ ಇರುವಂಥದ್ದು ಕಾರ್ಬನ್ ಡೈಆಕ್ಸೈಡ್ ಆದರೆ, ಮಂಗಳ ಗ್ರಹದಲ್ಲಿ ಏನಿದೆ ಅಂತ ನೋಡೋದಾದರೆ ಏನಿದೆ? ಆಮ್ಲಜನಕ, ಹೈಡ್ರೋಜನ್, ನೈಟ್ರೋಜನ್. ಸೊ ಸರಿಯಾದ ಉತ್ತರ ಬಂದು ಕಾರ್ಬನ್ ಡೈಆಕ್ಸೈಡ್. ಅಲ್ಲೂ ಕೂಡ ಕಾರ್ಬನ್ ಡೈಆಕ್ಸೈಡ್ ಇದೆ. ಅದರ ಒಂದು ವಾತಾವರಣದಲ್ಲಿ 95% ಕಾರ್ಬನ್ ಡೈಆಕ್ಸೈಡನ್ನು ಅದು ಹೊಂದಿದೆ ನೋಡಿ. ಹಾಗಾದರೆ ನಮಗೆ ಶುಕ್ರ ಗ್ರಹ ಪ್ಲಸ್ ಮಂಗಳ ಗ್ರಹ ಎರಡರ ವಾತಾವರಣದಲ್ಲಿ ಯಾರಿದ್ದಾರೆ? ಕಾರ್ಬನ್ ಡೈಆಕ್ಸೈಡ್ ಇದ್ದಾರೆ. ಸೊ ಹಾಗಾಗಿ ಅಲ್ಲಿ ಜೀವಿಗಳಿರೋದು ಭಾಳ ವಿರಳ ಅಂತ ಇದ್ರ ಮೂಲಕ ಕೂಡ ನಮಗೆ ಗೊತ್ತಾಗುತ್ತೆ. ಓಕೆ, ಸೊ ನೆಕ್ಸ್ಟು, ಸೊ ಶುಕ್ರ ಗ್ರಹದಲ್ಲಿ ಗ್ರೀನ್ ಹೌಸ್ ಎಫೆಕ್ಟ್ ಆಗಿದೆ, ಮಂಗಳ ಗ್ರಹದಲ್ಲಿ ಯಾಕಾಗಲ್ಲ ಅಂದರೆ it is far away. ಅಂದರೆ ಮಂಗಳ ಗ್ರಹ ಶುಕ್ರ ಗ್ರಹಕ್ಕೆ ಕಂಪೇರ್ ಮಾಡಿದರೆ ತುಂಬ ದೂರ ಇರುವಂಥ ಗ್ರಹ. ಸೊ ನಿಮಗೆ ಅದು ಅರ್ಥ ಆಗಿದೆ ಅಂತ ಅನ್ಕೊಳ್ತೀವಿ. ಎಸ್ ಸ್ನೇಹಿತರೆ, ಇಲ್ಲಿ ಸೋಲಾರ್ ಸಿಸ್ಟಮನ್ನು ನೀವು ನೋಡ್ತಾ ಇದ್ದೀರಿ. ನಾನು ಆಗಲೇ ಹೇಳಿದಂಗೆ ಗ್ರಹಗಳ ಆರ್ಡರನ್ನು ನೀವು ಮೊದಲು ನೋಡಿ. ಬುಧ ಗ್ರಹ ಮೊದಲನೇ ಸ್ಥಾನದಲ್ಲಿದೆ, ಎರಡನೇದು ಶುಕ್ರ ಗ್ರಹ ಇದೆ, ಮೂರನೇದು ಭೂಮಿ ಇದೆ, ನಮ್ಮ ಪೃಥ್ವಿ ಅಥವಾ ಅರ್ತ್, ನಾಲ್ಕನೇದು ಮಂಗಳ ಗ್ರಹ ಇದೆ. ಸೊ ಇಲ್ಲಿ ಈ ವೀನಸ್ ಮತ್ತು ಮಾರ್ಸ್ ಅಥವಾ ಒಂದು ಶುಕ್ರ ಗ್ರಹ ಹಾಗೂ ಮಂಗಳ ಗ್ರಹ ಇವೆರಡೂ ಕೂಡ ಕಂಪೇರ್ ಮಾಡಿದರೆ ಇವೆಲ್ಲ ಎರಡರಲ್ಲಿ ವಾತಾವರಣದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅತಿ ಹೆಚ್ಚಾಗಿದೆ ಅಂತ ನಾನು ನಿಮಗೆ ಹೇಳಿದೆ. ಸೂರ್ಯನಿಗೆ ಅತಿ ಹತ್ತಿರವಾಗಿರೋದ್ರಿಂದ, ಅಂದರೆ ಕಂಪೇರ್ ಟು ಮಾರ್ಸ್ ಮಂಗಳನಿಗೆ ಹತ್ತಿರವಿರೋದ್ರಿಂದ ಶುಕ್ರ ಗ್ರಹದಲ್ಲಿ ಅತಿ ಹೆಚ್ಚು ಏನಾಗ್ತಿದೆ ಅಂದರೆ ವಾತಾವರಣ ಬಿಸಿ ಆಗ್ತಾ ಇದೆ, ಅಲ್ಲಿ ಗ್ರೀನ್ ಹೌಸ್ ಎಫೆಕ್ಟ್ ಆಗ್ತಾ ಇದೆ. ಸೊ ಅಲ್ಲಿರ್ತಕ್ಕಂತಹ ಒಂದು ವಾತಾವರಣ ತುಂಬ ಬಿಸಿಯಾಗಿದೆ. ಇನ್ನು ಮಂಗಳ ಗ್ರಹಕ್ಕೆ ಬಂದರೆ ಸೂರ್ಯನಿಂದ ಸ್ವಲ್ಪ ದೂರದಲ್ಲಿದೆ, ಭೂಮಿಗಿಂತ ದೂರದಲ್ಲಿದೆ. ಈ ಭೂಮಿ ತುಂಬ ದೂರದಲ್ಲೂ ಇಲ್ಲ, ತುಂಬ ಹತ್ತಿರದಲ್ಲೂ ಇಲ್ಲ, ಮಾಡ್ರೇಟ್ ಆಗಿದೆ. ಅಂದರೆ ಎಷ್ಟು ಬೇಕೋ ಅಷ್ಟರಲ್ಲೇ ಇದೆ. ಹಾಗಾಗಿ ಭೂಮಿಯಲ್ಲಿ ವಾತಾವರಣ ಇರಲಿಕ್ಕೆ ಸಹಾಯ ಆಯಿತು, ಜೊತೆಗೆ ನೀರಿರಲಿಕ್ಕೆ ಸಹಾಯ ಆಯಿತು. ಭೂಮಿಯಲ್ಲಿ ಸಸ್ಯಗಳು ಬೆಳೆದಿದ್ದರಿಂದನೇ ಹೆಚ್ಚಿನದಾಗಿ ಆಕ್ಸಿಜನ್ ಬಂತು. ಇಲ್ಲಾಂದರೆ ಇಲ್ಲೂ ಕೂಡ ಕಾರ್ಬನ್ ಡೈಆಕ್ಸೈಡ್ ಇದ್ದಿದ್ರೆ ನಾವು ಯಾರೂ ವಾಸ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಸೊ ಇದು ನಿಮಗೆ ಐಡಿಯಾ ಇರಲಿ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ನೋಡೋಣ. ಇದು ಸೋಲಾರ್ ಸಿಸ್ಟಮ್ನ ಒಂದು ಇಮೇಜು, ನಿಮಗೆ ಗೊತ್ತಿರಲಿ. ಸೊ ಮುಂದಿನ ಪ್ರಶ್ನೆ ಈ ಥರ ಇದೆ. ಪ್ರಶ್ನೆ ಬಂದು, ಯಾವ ಗ್ರಹವನ್ನು ಈವ್ನಿಂಗ್ ಸ್ಟಾರ್ ಅಥವಾ ಸಂಜೆ ನಕ್ಷತ್ರ ಅಂತ ಕರೀತಾರೆ? ಆರ್ಕಿಯ ಗುರು, ಅದನ್ನು ನೀವು ತಲೆ ಕೆಡಿಸ್ಕೋಬೇಡಿ, ಈವ್ನಿಂಗ್ ಸ್ಟಾರ್ ಅಂತ ನೋಡ್ಕೊಳ್ಳಿ. ನಾನು ಆಗಲೇ ನಿಮಗೆ ಹೇಳಿದ್ದೆ, ಇದು ಟ್ರಾನ್ಸ್ಲೇಷನಲ್ಲಿ ಸ್ವಲ್ಪ ನಿಮಗೆ ಒಂದಷ್ಟು ಕ್ವಶನ್ಸ್ಗಳು ವ್ಯತ್ಯಾಸ ಆಗ್ಬೋದು. ಯಾವ ಗ್ರಹವನ್ನು ಈವ್ನಿಂಗ್ ಸ್ಟಾರ್ ಅಥವಾ ಸಂಜೆ ನಕ್ಷತ್ರ ಅಂತ ಕರೀತಾರೆ? ಮಂಗಳ, ಪೃಥ್ವಿ, ಶುಕ್ರ, ನೆಪ್ಚೂನ್ ಅಂತ ಇದೆ. ಈಗ ಆಲ್ರೆಡಿ ನಿಮ್ಗೆ ಗೊತ್ತಿರ್ಬೋದು. ಅದಕ್ಕೆ ಸರಿಯಾದ ಉತ್ತರ ಶುಕ್ರ ಗ್ರಹ. ಶುಕ್ರ ಗ್ರಹವನ್ನು ಒಂದು ಏನಂತ ಕರೀತಾರಪ್ಪ ಅಂತ ಹೇಳಿದರೆ ಅದು ಸಂಜೆಯ ನಕ್ಷತ್ರ ಅಂತ ಕರೀತಾರೆ. ಯಾಕೆ ಸಂಜೆಯ ನಕ್ಷತ್ರ ಅಂತ ಕರೀತಾರೆ? ಸಂಜೆ ವೇಳೆಯಲ್ಲಿ ಅದು ನಮಗೆ ಕಾಣಿಸುತ್ತೆ, ಹೌದಲ್ವಾ? ಅಂದರೆ ಶುಕ್ರ ಗ್ರಹವು ಭೂಮಿಯಿಂದ ನಾವು ನೋಡಿದಾಗ ಹತ್ರ ಇದೆ ಅದು. ಆ ಕಾರಣಕ್ಕಾಗಿ ಸಂಜೆ ಮತ್ತು ಬೆಳಗ್ಗೆ ಸ್ಪಷ್ಟವಾಗಿ ನಮ್ಮ ಕಣ್ಣಿಗೆ ಅದು ಕಾಣಿಸುತ್ತೆ. ಆದ್ದರಿಂದ ಅದನ್ನು ಈವ್ನಿಂಗ್ ಸ್ಟಾರ್ ಅಂತ ಹೇಳಿ ಕರೀತಾರೆ. ಇನ್ನು ಸೂರ್ಯನು ಯಾವ ತರಹದ ನಕ್ಷತ್ರವಾಗಿದ್ದಾನೆ ಅಂತ ಒಂದು ಪ್ರಶ್ನೆಯನ್ನು ಕೇಳಿದರೆ, ಸೂರ್ಯ ಯಾವ ನಕ್ಷತ್ರ ಅಂತ ಕೇಳಿದರೆ ಅದಕ್ಕೆ ಸರಿಯಾದ ಉತ್ತರ ಯೆಲ್ಲೋ ಡ್ವಾರ್ಫ್ ಅಂತ ಹೇಳಿ ಕರಿತೀವಿ. ಸೊ ಸೂರ್ಯನು ಯೆಲ್ಲೋ ಡ್ವಾರ್ಫ್ ಸ್ಟಾರ್ ಅಂತ ಹೇಳಿ ಕರೀತಾರೆ. ಜಿ ಟೈಪ್ ಮೈನ್ ಸೀಕ್ವೆನ್ಸ್ ಅಂತ ಹೇಳಿ, ಸೀಕ್ವೆನ್ಸ್ ಸ್ಟಾರ್ ಅಂತ ಹೇಳಿ ಇಂಗ್ಲೀಷಲ್ಲಿ ಹೇಳ್ತಾರೆ. ಸೊ ಇದು ತನ್ನ ಜೀವನದ ಮಧ್ಯಪ್ರವೇಶ ಹಂತದಲ್ಲಿದೆ. ಅಂದರೆ ಏನಾಗುತ್ತೆ, ಈಗ ನಾವು ಹುಟ್ಟಿದಾಗ 0 ಇಯರ್ಸಿಂದ ಹಿಡಿದು 100 ಇಯರ್ಸ್ ನಮ್ಮ ಒಂದು ಆಯುಷ್ ಅಂತ ನಾವು ಕನ್ಸಿಡರ್ ಮಾಡಿದರೆ, ಅದರಲ್ಲಿ ಯುವಕ ಅಂದರೆ ಮಿಡ್ಲ್ ಏಜಲ್ಲಿ ಇರ್ತಕ್ಕಂಥವ್ರು, ಅಂದರೆ 25ರಿಂದ 30 ವರ್ಷ ವಯಸ್ಸಿನ ಹುಡುಗ ಯಾವ ಥರ ಇರ್ತಾನೋ ಆ ಥರದ ಒಂದು ವಯಸ್ಸು ಸೂರ್ಯನಿಗೆ ಇದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೆನಪಿಸ್ಕೊಳ್ಬೇಕು. ಓಕೆ, ನೆಕ್ಸ್ಟು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ ಈ ಥರ ಇದೆ. ಈ ಎಲ್ಲ ಪ್ರಶ್ನೆಗಳು ನಿಮಗೆ ಮುಂದಿನ ಪ್ರಶ್ನೆ ಅಂದರೆ ನೆಕ್ಸ್ಟ್ ಎಕ್ಸಾಮಿನೇಷನ್ಗೆ ತುಂಬ ಹೆಲ್ಪ್ಫುಲ್ ಆಗಿರ್ತವೆ, ನೆನಪಲ್ಲಿ ಇರಲಿ ಅಂತ ಹೇಳ್ತಾ ಪ್ರಶ್ನೆ ಈ ಥರ ಇದೆ. ಪ್ರಶ್ನೆ ಈ ಥರ ಇದೆ. ಪೃಥ್ವಿಯ ಅಂದರೆ ಭೂಮಿಯ ಚಂದ್ರನ ಉದ್ದದ, ಅಂದರೆ ಭೂಮಿಯು ಚಂದ್ರನ ಸುತ್ತ ತಿರುಗುವಂತಹ ಕಾಲಾವಧಿ ಎಷ್ಟು ಅಂತ ಕೇಳಿದ್ದಾರೆ. ಸೊ ಒಂದು ತಿಂಗಳಂತ ನಾವು ಅಂದ್ಕೊಳ್ತೀವಿ, ಆ್ಯಸ್ ಯೂಶುವಲ್ 30 ದಿನಗಳು ಅಂತ ಹಾಕ್ಬಿಡ್ತೀವಿ. ಸೊ ಖಂಡಿತ ಅದು ತಪ್ಪು. ಚಂದ್ರನ ಆಧಾರವಾಗಿಟ್ಕೊಂಡು ನಾವು ಎಷ್ಟು ದಿನ ಅಂದರೆ ಚಂದ್ರ ಒಂದು ರೌಂಡ್ ಬರಲಿಕ್ಕೆ ಎಷ್ಟು ಸಮಯವನ್ನು ತೆಗೆದುಕೊಳ್ತಾನೆ ಅಂದರೆ ಚಂದ್ರನ ಒಂದು ಅರ್ಥಪೂರ್ಣ ಕಾಲಾವಧಿ ಅಂತ ನಾವು ಕರೆದ್ರೆ ಅದು ಬಂದು ಸರಿಯಾದ ಉತ್ತರ 27 ದಿನ, 27.3 ದಿನಗಳು ಅಂತ ಆಗುತ್ತೆ. ಸೊ ಇದು ಎಕ್ಸಾಕ್ಟ್ ಆಗಿರ್ತಕ್ಕಂತಹ ಉತ್ತರ, ಅದನ್ನು ನೀವು ಸರಿಯಾಗಿ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು, ಮಂಗಳ ಗ್ರಹದ ಮೇಲೆ ನಿಕಟ ಭವಿಷ್ಯದಲ್ಲಿ ಮಾನವನು ಇಳಿಯುವಂಥ ಮೊದಲ ಯಶಸ್ವಿ ಮಿಷನ್ ಯಾವುದು ಅಂದರೆ ಇದು ಪ್ರಶ್ನೆ ಟ್ರಾನ್ಸ್ಲೇಷನ್ ಆಗಿರುವಂಥ ಸಂದರ್ಭದಲ್ಲಿ ನಿಮಗೆ ಗೊಂದಲ ಅನ್ನಿಸ್ಬೋದು. ಮಂಗಳ ಗ್ರಹದ ಮೇಲೆ ಇಳಿದ, ಯಶಸ್ವಿಯಾಗಿ ಇಳಿದ ಮೊದಲನೇ ಮಿಷನ್ ಯಾವುದು ಅಂತ ಕೇಳಿದರೆ, ಸೊ ಅದಕ್ಕೆ ಸರಿಯಾದ ಉತ್ತರ ಬಂದು ವೈಕಿಂಗ್ 1 ಅಂತ ಹೇಳಿ. ಸೊ ಅದನ್ನು ನೆನ್ಪಿಟ್ಕೊಳ್ಳಿ. ವೈಕಿಂಗ್ 1 ನಾಸಾದ ಮೊದಲ ಯಶಸ್ವಿ ಮಿಷನ್ ಆಗಿದ್ದು, ಇದು 1976ರಲ್ಲಿ ಮಂಗಳ ಗ್ರಹದ ಮೇಲೆ ಇಳಿದಿತ್ತು ಅನ್ನೋದನ್ನು ನೀವು ನೆನ್ಪಿಟ್ಕೊಳ್ಳಿ.
ಇನ್ನು ಶನಿಯು ತನ್ನ ಸೂರ್ಯ ಚಲನೆಯನ್ನು, ಅಂದರೆ ಸೂರ್ಯನ ಸುತ್ತ ತಿರುಗಲಿಕ್ಕೆ ಸಂಪೂರ್ಣ ಮಾಡೋದಕ್ಕೆ ಎಷ್ಟು ಸಮಯವನ್ನು ತೆಗೆದುಕೊಳ್ತಾನೆ ಅಂತ. ಶನಿಗ್ರಹ ಸೂರ್ಯನ ಸುತ್ತ ಸುತ್ತಲಿಕ್ಕೆ ಎಷ್ಟು ಕಾಲಾವಧಿಯನ್ನು ತೆಗೆದುಕೊಳ್ಳುತ್ತೆ? ಇದಕ್ಕೆ ಸರಿಯಾದ ಉತ್ತರ 29.5 ವರ್ಷಗಳು. ಅಂದರೆ ಆಲ್ಮೋಸ್ಟ್ 30 ವರ್ಷ ಸಮಯವನ್ನು ತೆಗೆದುಕೊಳ್ಳುತ್ತೆ. 29.5 ವರ್ಷಗಳು ಸಮಯವನ್ನು ಶನಿ ಸೂರ್ಯನ ಸುತ್ತಲೂ ತಿರುಗೋದಕ್ಕೆ ತೆಗೆದುಕೊಳ್ಳುತ್ತೆ. ಅಂದರೆ ಭೂಮಿಯನ್ನು ಆಧಾರವಾಗಿಟ್ಟುಕೊಂಡು ಒಂದು ವರ್ಷ ಅಂತ ನಾವು ಹೇಳ್ತೀವಲ್ಲ, ಆ ಥರ 29 ವರ್ಷ 6 ತಿಂಗಳು ಬೇಕು. ಇನ್ನು ಈ ಡ್ವಾರ್ಫ್ ಪ್ಲಾನೆಟ್ ಅಂತ ಏನು ಹೇಳಿದ್ವಿ ಅವಾಗಲೇ, ಕೌಪ್ಯ ಅಂದರೆ ಡ್ವಾರ್ಫ್ ಅಂತ ನಿಮ್ಗೆ ಗೊತ್ತಾಯಿತು. ಸೊ ಡ್ವಾರ್ಫ್ ಪ್ಲಾನೆಟ್ ಯಾವ ವೇದಿಕೆಯ ಮೂಲಕ ಶ್ರೇಣಿ ಗೊಳಿಸಲಾಗಿದ್ದಾರೆ, ಅಂದರೆ ಯಾವುದ್ರ ಮೂಲಕ ಅದನ್ನು ಹೇಳಿದ್ದಾರೆ ಅಂತಕ್ಕಂಥದ್ದು ಕೇಳ್ತಾ ಇದ್ದಾರೆ. IAU ಅಂದರೆ ಇಂಟರ್ನ್ಯಾಷನಲ್ ಆಸ್ಟ್ರಾನಾಮಿಕಲ್ ಯೂನಿಯನ್ ಇದೆಯಲ್ಲ, ಅದರ ಪ್ರಕಾರ 2006ರಲ್ಲಿ ಕೌಪ್ಯ ಗ್ರಹದ ಶ್ರೇಣಿಯನ್ನು ಅವರು ಪರಿಚಯ ಮಾಡ್ತಾರೆ. ಆಗಲೇ ಅದು ಪ್ಲೂಟೋ ಅನ್ನುವಂಥ ಗ್ರಹವನ್ನು ತೆಗೆದಿದ್ದು. ಇನ್ನು ಸೌರವ್ಯೂಹದ ಅತ್ಯಂತ ದೊಡ್ಡ ಚಂದ್ರ ಯಾವುದು? ಸೊ ಪ್ರಶ್ನೆ ಸೌರವ್ಯೂಹದಲ್ಲಿ ಅತ್ಯಂತ ದೊಡ್ಡ ಗ್ರಹ ಯಾವುದು ಅಂತ ಕೇಳಿದ್ವಿ. ಅದಕ್ಕೆ ಜುಪಿಟರ್ ಅಥವಾ ಬೃಹಸ್ಪತಿ ಅಥವಾ ಗುರುಗ್ರಹ ಅಂತ ಹೇಳಿದ್ವಿ. ಬಟ್ ಇಲ್ಲಿ ಚಂದ್ರ, ಮೂನ್ ಯಾವುದು ಅಂತ ಕೇಳಿದ್ದಾರೆ. ಯಾವ ಗ್ರಹಕ್ಕೆ, ಭೂಮಿಗೆ ಇರ್ತಕ್ಕಂಥದ್ದು ಚಂದ್ರ, ಅದೇ ಥರ ಬೇರೆ ಯಾವ ಗ್ರಹಕ್ಕಿರುವಂತಹ ಚಂದ್ರ ಅತ್ಯಂತ ದೊಡ್ಡದಿದೆ ಅಥವಾ ಇಡೀ ಸೌರವ್ಯೂಹದಲ್ಲಿ ದೊಡ್ಡದಾದಂತಹ ಒಂದು ಉಪಗ್ರಹ ಯಾವುದು ಅಂತ ಕೇಳಿದ್ದಾರೆ. ಸೊ ಟೈಟನ್, ಗ್ಯಾನಿಮೇಡ್, ಕಲಿಸ್ಟೋ ಮತ್ತು IO ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಗ್ಯಾನಿಮೇಡ್. ಈ ಗ್ಯಾನಿಮೇಡ್ ಅಂತಕ್ಕಂತಹ ಒಂದು ಉಪಗ್ರಹ ಅಥವಾ ಚಂದ್ರ ಈ ಬೃಹಸ್ಪತಿ ಅಥವಾ ಗುರುಗ್ರಹದ ಉಪಗ್ರಹ ಆಗಿದೆ. ಸೌರವ್ಯೂಹದಲ್ಲಿ ಅತ್ಯಂತ ದೊಡ್ಡ ಚಂದ್ರ ಆಗಿದೆ ಅಂತ ಹೇಳ್ಬೋದು. ಸೂರ್ಯನ ಸುತ್ತಲೂ ಭೂಮಿಯು ಒಂದು ಪಥವನ್ನು ಸಂಚಲನ ಮಾಡಲಿಕ್ಕೆ ಎಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತೆ ಅಂತ ಕೇಳಿದ್ದಾರೆ. ಸೂರ್ಯನ ಸುತ್ತ ಭೂಮಿ ತನ್ನ ಸುತ್ತ ತಾನಾದರೆ ಒಂದು ದಿನ ಅಂತ ಹೇಳ್ಬೋದು, 24 ಗಂಟೆ. ಬಟ್ ಸೂರ್ಯನ ಸುತ್ತಲೂ ತಿರುಗಬೇಕಾದ್ರೆ ಎಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತೆ? 365.25 ದಿನಗಳನ್ನು ತೆಗೆದುಕೊಳ್ಳುತ್ತೆ 1 ಇಯರ್ಗೆ ಇರುವಂತಹ ಸಮಯ. ಯಾವ ಗ್ರಹವು ತನ್ನ ಅಕ್ಷದ ಮೇಲೆ ತಿರುಗುತ್ತೆ ಅಥವಾ ಬಿದ್ದು ಉಂಟಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಯುರೇನಸ್. ಯುರೇನಸ್ ತನ್ನ ಅಕ್ಷದ ಮೇಲೆ 98 ಡಿಗ್ರಿ ಹೊಳೆಯುವುದರಿಂದ ಇದು ಬಿದ್ದ ಗ್ರಹ ಅಂತ ಹೇಳಿ ಕರೀತಾರೆ. ಸೊ ಇದು ಕೂಡ ನಿಮಗೆ ಒಂದು ಡೌಟ್ ಇರ್ಬೋದು. 98 ಡಿಗ್ರಿ ಅದೇನಾಗ್ತದೆ, ರೊಟೇಟ್ ಆಗುತ್ತೆ. ಸೊ ಹಾಗಾಗಿ ಅದನ್ನು ಆ ರೀತಿ ಕರೀತಾರೆ ಅಂತಕ್ಕಂಥದ್ದು. ನೆಕ್ಸ್ಟು, ಭೂಮಿಯ ವಾತಾವರಣದಲ್ಲಿ ಹೆಚ್ಚಾದ ಪ್ರಮಾಣದ ಆಮ್ಲಜನಕದ ಮೂಲ ಯಾವುದು? ಯಾವುದು? ವಾತಾವರಣದ ಗ್ರಹಾಂತರ ವಾಯು ಬೇರೆ ಬೇರೆ ಗ್ರಹಗಳಿಂದ ಬಂದಿದೆ, ಸಮುದ್ರಗಳು ಕಾರಣ, ಸಸ್ಯಗಳು ಕಾರಣ, ಶಿಲಾಪಥಗಳು ಕಾರಣ. ಏನು ಕಾರಣ? ಎಲ್ಲದಕ್ಕೂ ಕಾರಣ ಸಸ್ಯ. ಸಸ್ಯ ಇದ್ರೇ ನಾವು, ನಾವಿದ್ರೆ ಸಸ್ಯಗಳು. ಸೊ ನಾವಿದ್ರೆ ಸಸ್ಯಗಳಲ್ಲ, ಸಸ್ಯಗಳಿದ್ರೆ ನಾವು. ಇದನ್ನು ನೆನ್ಪಿಟ್ಕೊಳ್ಳೋಣ. ಸಸ್ಯಗಳು ಸೌರ ವ್ಯೂಹದಲ್ಲಿರ್ತಕ್ಕಂಥ, ಅಂದರೆ ಸೂರ್ಯನಿಂದ ಬಂದಿರತಕ್ಕಂತಹ ಒಂದು ಪ್ರಕಾಶವನ್ನು ಹೀರ್ಕೊಂಡು ಸೋಲಾರ್ ಎನರ್ಜಿಯನ್ನು ಬಳಸಿಕೊಂಡು ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಮೂಲಕ ಆಮ್ಲಜನಕವನ್ನು ಬಿಡುಗಡೆ ಮಾಡ್ತವೆ. ಹಾಗಾಗಿ ಸಸ್ಯಗಳು ಅದರೆಲ್ಲದರ ಒಂದು ಮೂಲ ಅಂತ ನಾವು ಹೇಳ್ಬೋದು. ಸೊ ಇದಿಷ್ಟು ಒಂದಷ್ಟು ಕ್ವಶನ್ಸ್ಗಳಾಗಿತ್ತು. ಇನ್ನೂ ಹೆಚ್ಚಿನ ಪ್ರಶ್ನೆಗಳು ಬೇಕಾದರೆ ಕಮೆಂಟ್ ಸೆಕ್ಷನಲ್ಲಿ ಎಸ್ we needed ಅಥವಾ ಬೇಕು ಅಂತ ಕಮೆಂಟ್ ಮಾಡಿ. ನಾನು ಈ ಒಂದು ತರಗತಿಯನ್ನು ಕಂಟಿನ್ಯೂ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗ್ತೀನಿ. Thank you so much. Have a nice day. Bye.